ಸಾಂಸ್ಕೃತಿಕ ನಗರಿ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಅಪರೂಪದಲ್ಲಿ ಅಪರೂಪದ ಸನ್ನಿವೇಶಕ್ಕೆ ಸಾಕ್ಷಿಯಾಗಿದೆ. ಒಂದು ಕಡೆ ಆಡಳಿತ ಪಕ್ಷ ಕಾಂಗ್ರೆಸ್ ಜನಾಂದೋಲನ ಸಮಾವೇಶವನ್ನ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆಸ್ತಿದೆ. ಮತ್ತೊಂದು ಕಡೆ ವಿರೋಧ ಪಕ್ಷಗಳಾದಂತಹ ಬಿಜೆಪಿ ಜೆಡಿಎಸ್ ಈಗಾಗಲೇ ಮೈಸೂರು ಚಲೋ ಪಾದಯಾತ್ರೆಯನ್ನು ನಡೆಸ್ತಾ ಇದೆ. ಅದರ ಸಮಾರೋಪ ಸಮಾರಂಭವನ್ನು ಸಹ ಇದೇ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆಸ್ತಾ ಇದೆ. ಒಂದು ಕಡೆ ಆಡಳಿತ ಪಕ್ಷ, ಮತ್ತೊಂದು ಕಡೆ ವಿರೋಧ ಪಕ್ಷ, ಎರಡೂ ಸಹ ಒಂದೇ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೆಸ್ತಾ ಇರೋದು ವಿಶೇಷ ಅಂತಾನೆ ಹೇಳ್ಬೋದು. ನಾವೀಗ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬೃಹತ್ತಾದಂತಹ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿದೆ. ಈಗಾಗಲೇ ಏನು ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದಿಂದ ಕನ್ನಡಿಗರಿಗೆ ಆಗುತ್ತಿರುವಂತಹ ಅನ್ಯಾಯದ ವಿರುದ್ಧವಾಗಿ ಈ ಒಂದು ಜನಾಂದೋಲನ ಸಮಾವೇಶವನ್ನು ನಡೀತಾ ನಡೆಸ್ತಾ ಇದೆ. ಈ ಒಂದು ಜನಾಂದೋಲನ ಸಮಾವೇಶದಲ್ಲಿ C M Siddaramaiah, D C M D K Shivakumar, ಸಚಿವ ಸಂಪುಟದ ಎಲ್ಲ ಸಚಿವರುಗಳು, ಅದೇ ರೀತಿಯಾಗಿ ಶಾಸಕರುಗಳು ಸಹ ಭಾಗಿಯಾಗ್ತಾ ಇದ್ದಾರೆ. ಏನು ಕ್ವಿಟ್ ಇಂಡಿಯಾ ಚಳುವಳಿಗೆ ನಾಂದಿ ಹಾಡಿದ ಐತಿಹಾಸಿಕ ದಿನ ಅನ್ನೋ ಒಂದು ಹೆಸರಿನಲ್ಲಿ ಈ ಒಂದು ಜನಾಂದೋಲನ ಸಮಾವೇಶಕ್ಕೆ ಈ ವೇದಿಕೆಯನ್ನ ಸಿದ್ಧಪಡಿಸಲಾಗಿದೆ. ವಿಶೇಷ ಅಂತ ಹೇಳಿದ್ರೆ, ಒಂದೇ ದಿನದ ಅಂತರದಲ್ಲಿ ಏನು ಕಾಂಗ್ರೆಸ್ನ ಈ ಜನಾಂದೋಲನ ಸಮಾವೇಶ ನಡೀತಾ ಇರುವಂತಹ ವೇದಿಕೆ ಇದೆ, ಇದೇ ವೇದಿಕೆಯಲ್ಲಿ ಕಾಂಗ್ರೆಸ್ನ ವಿರುದ್ಧವಾಗಿ ಬಿಜೆಪಿ ಮತ್ತೆ ಜೆ ಡಿ ಎಸ್ನವರು ಏನು ಮೈಸೂರು ಚಲೋ ಹೆಸರಿನಲ್ಲಿ ಪಾದಯಾತ್ರೆಯನ್ನ ಆರಂಭಿಸಿದ್ರು. ಈಗಾಗಲೇ ಅಂತಿಮ ಗಂಟ ಘಟ್ಟವನ್ನ ತಲುಪಿದೆ. ಅದರ ಒಂದು ಸಮಾರೋಪ ಸಮಾರಂಭ ಸಹ ಇದೇ ಒಂದು ಮಹಾರಾಜ ಕಾಲೇಜಿನ ಇದೇ ವೇದಿಕೆಯಲ್ಲಿ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈಗಾಗಲೇ ಕುರ್ಚಿಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಕಾಂಗ್ರೆಸ್ನ ಕಾರ್ಯಕರ್ತರು, ಅಭಿಮಾನಿಗಳು ಜನಾಂದೋಲನ ಸಮಾವೇಶದಲ್ಲಿ ಇಲ್ಲಿ ಭಾಗಿಯಾಗ್ತಾರೆ. ಈಗಾಗಲೇ ಏನು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಈ ಹಿಂದೆ ಸಹ ಸಾಕಷ್ಟು ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಕಾರ್ಯಕ್ರಮ ಇರ್ಬೋದು, ಗೃಹ ಸಚಿವ ಅಮಿತ್ ಶಾ ಅವರ ಕಾರ್ಯಕ್ರಮ ಇರ್ಬೋದು, ಅದೇ ರೀತಿಯಾಗಿ ದಸರೆಯ ಅತ್ಯಂತ ಜನಪ್ರಿಯ ಕಾರ್ಯಕ್ರಮಗಳಲ್ಲಿ ಒಂದಾದಂತಹ ಯುವ ದಸರಾ ಸಹ ಇದೇ ಒಂದು ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆದಿದೆ. ಬೃಹತ್ತಾದಂತಹ ವೇದಿಕೆಯನ್ನು ಈಗಾಗಲೇ ನಿರ್ಮಾಣ ಮಾಡಲಾಗಿದೆ. ಇದೇ ಏನು ವೇದಿಕೆ ಇದೆ, ಮತ್ತೆ ಇಲ್ಲಿ ಕಾರ್ಯಕರ್ತರು ಕುಳಿತುಕೊಳ್ಳಿಕ್ಕೆ ಏನು ವ್ಯವಸ್ಥಿತವಾದಂತಹ ವ್ಯವಸ್ಥೆ ಮಾಡಿದರೆ, ಇವೆಲ್ಲವೂ ಸಹ ಒಂದು ಕಡೆ ಕಾಂಗ್ರೆಸ್ನ ಜನಾಂದೋಲನ, ಮತ್ತೊಂದು ಕಡೆ ಬಿಜೆಪಿ ಜೆ ಡಿ ಎಸ್ನ ಪಾದಯಾತ್ರೆಯ ಸಮಾರೋಪ ಸಮಾರಂಭ, ಎರಡೂ ಕಾರ್ಯಕ್ರಮಗಳಿಗೂ ಸಹ ಇದು ಈ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಒಬ್ಬರೇ ಗುತ್ತಿಗೆದಾರರು ಈ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಇಲ್ಲಿರುವಂತಹ ಏನು ಎಲ್ ಇ ಡಿ ಟಿವಿಗಳ ಪರ ಬೃಹತ್ ಪರದೆಯ ವ್ಯವಸ್ಥೆ ಇರ್ಬೋದು, ಅಥವಾ ಬರುವಂತಹ ಕಾರ್ಯಕರ್ತರು ಅಭಿಮಾನಿಗಳಿಗೆ ಕುಳಿತುಕೊಳ್ಳುವಂತಹ ಚೇರ್ಗಳ ವ್ಯವಸ್ಥೆ ಇರ್ಬೋದು, ಬ್ಯಾರಿಕೇಡ್ಗಳ ವ್ಯವಸ್ಥೆ ಇರ್ಬೋದು, ಧ್ವನಿವರ್ಧಕಗಳ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಸಹ ಅದೇ ಆಗಿರ್ತದೆ. ಕೇವಲ ಫ್ಲೆಕ್ಸ್ಗಳು ಬದಲಾಗ್ತದೆ, ಮತ್ತೆ ಅಲ್ಲಿ ವೇದಿಕೆಯ ಮೇಲೆ ನಾಯಕರುಗಳು ಬದಲಾಗ್ತಾರೆ, ಅದರ ಜೊತೆಗೆ ಕಾರ್ಯಕರ್ತರು ಅಭಿಮಾನಿಗಳು ಬದಲಾಗ್ತಾರೆ. ಅದನ್ನು ಹೊರತುಪಡಿಸಿದ್ರೆ ಸಮಾವೇಶಕ್ಕೆ ಎಲ್ಲ ರೀತಿಯಾದಂಥ ಏನು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ, ಅವೆಲ್ಲವೂ ಸಹ ಅದೇ ರೀತಿಯಾಗಿರ್ತದೆ. ಈ ಹಿಂದೆ ಈ ರೀತಿಯಾದಂತಹ ಸನ್ನಿವೇಶ ಯಾವತ್ತೂ ಸಹ ಉದ್ಭವ ಆಗಿರಲಿಲ್ಲ. ಸಾಕಷ್ಟು ಕಾರ್ಯಕ್ರಮಗಳು ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆದಿದ್ರೆ ಸಾಕಷ್ಟು ಅಂತರ ಇರ್ತಾ ಇತ್ತು. ಒಂದು ವೇದಿಕೆಯನ್ನು ಹಾಕಿದ್ರೆ ಆ ವೇದಿಕೆಯನ್ನು ಬದಲಾಯಿಸಿ ಮತ್ತೆ ವೇದಿಕೆ ಹಾಕುವಂಥ ಕೆಲಸ ಆಗ್ತಾ ಇತ್ತು. ಆದರೆ ಇದೇ ಮೊದಲ ಬಾರಿಗೆ ಒಂದು ವೇದಿಕೆಯನ್ನು ಏನು ಒಂದು ಕಾರ್ಯಕ್ರಮಕ್ಕೆ ಅಂದರೆ ಒಂದು ಪಕ್ಷದ ಕಾರ್ಯಕ್ರಮಕ್ಕೆ ಹಾಕಲಾಗ್ತಾ ಇದೆ. ಅದೇ ವೇದಿಕೆಯನ್ನ ಮತ್ತೊಂದು ಪಕ್ಷದವರು ಅಂದ್ರೆ ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷ ಇಬ್ಬರೂ ಸಹ ಒಂದೇ ವೇದಿಕೆಯನ್ನು ಬಳಸ್ತಾ ಇರುವಂತಹ ಅಪರೂಪದ ಸನ್ನಿವೇಶಕ್ಕೆ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಸಾಕ್ಷಿಯಾಗಲಿದೆ. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, Mysuru.